ಇಡೀ ರಾತ್ರಿ ಇದೇ ಇದೇ ರೀತಿನೇ ಇರ್ತದೆ ಇಲ್ಲಿ. ಏನಿಲ್ಲ ಇಲ್ಲಿ ನೋಡೋದು. ಈಗೀಗ ಹೊಸ ಹೊಸ ಏನೇನೋ ಮಾಡ್ತಾ ಇದ್ದಾರೆ, ಬಟ್ ಹಳೆಯವೆಲ್ಲ ಸತ್ಯ ಇದ್ರೊಳಗೆ ಇರ್ತಾವೆ. ಇಲ್ಲದ ದೇವ್ರುಗಳನ್ನ ತಂದು ಕುಂದ್ರಿಸ್ತಾರೆ ಬೇರೆ ಬೇರೆಯವರೆಲ್ಲ. ಶಹಾಪುರ ಡಿಗ್ಗಿ ಸಂಗಾವಿ ಸಂಗಮೇಶ ಮತ್ತು ಬಿ ಗುಡಿ ಭೀಮರಾಯನ ಗುಡಿ ದೇವರು, ಇವು ಮೂರು ದೇವಸ್ಥಾನಗಳದು ಇಲ್ಲೆಲ್ಲ ಕೂಡಿರ್ತಾವೆ. ಸುತ್ತಲೂ ಹಳ್ಳಿ ಎಲ್ಲ ಇಲ್ಲಿ ಬಂದಿರ್ತಾವೆ. ಸಾಕಷ್ಟು ಹಳ್ಳಿ ದೇವಸ್ಥಾನಗಳೆಲ್ಲ ಎಲ್ಲ ಇಲ್ಲಿ ಬಂದಿರ್ತಾವ. ಅವರ ಎಲ್ಲ ದೇವಸ್ಥಾನಗಳ ಇಲ್ಲೆಲ್ಲ ಇದು ಒಯ್ಲಕತ್ತಾರ ಎಣ್ಣೆ. ಈಗ ಇವೆಲ್ಲ ಎಣ್ಣೆ ಡಬ್ಬಿಗಳು ಇವು ಡ್ಯೂಟಿಗೆ ಸುಡ್ಲಕ್ಕ, ಡ್ಯೂಟಿಗೆ ಸಲುವಾಗಿ ಇವೆಲ್ಲ ಎಣ್ಣೆ ಡಬ್ಬಿಗಳು, ಇವೆಲ್ಲ ತೆಂಗಿನಕಾಯಿಗಳು ಈಗ ಇಲ್ಲೆಲ್ಲ ಇಟ್ಕೊಂಡು ಕೂತಾರ ನೋಡ್ರಿ. ಇಲ್ಲೆಲ್ಲ ಆ, ಎಣ್ಣೆ ಡಬ್ಬಿ ಇಲ್ಲೆಲ್ಲ ಇಟ್ಕೊಂಡು ಕೂತಿದ್ದಾರೆ. ಹ್ಮ್ ಏನೋ ನೋಡ್ತಾ ಇದ್ದೇವೆ.